ನಮಸ್ಕಾರ ವೀಕ್ಷಕ ಬಂಧುಗಳಿಗೆ, Ohm sri Sai ಭಗವತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ, ಗಂಡ ಹೆಂಡತಿ ಮಧ್ಯೆ ಕಿರಿಕಿರಿಗಳು, ಹೆಂಡತಿ ಕೂತ್ಕೊಂಡ್ಬಿಟ್ಟು ಗಂಡನಿಗೆ ಮಾನಸಿಕವಾಗಿ ಟಾರ್ಚರ್ ಕೊಡುವಂಥದ್ದು ಆಯಿತಾ. ಇವಾಗ ಮನೆ ಅಂದಮೇಲೆ ಸಹಜ ವೀಕ್ಷಕರೇ, ಗಂಡ ಹೆಂಡತಿ ಜಗಳಗಳು ಇದ್ದಿದ್ದೇ, ಸಣ್ಣ ಸಣ್ಣ ವಿಚಾರಕ್ಕೂ ಜಗಳ ಆಯಿತಾ. ಮಕ್ಕಳಲ್ಲಿ ಒಂದು ಏನಾದರೂ ಕಿತ್ತಾಟ ಬರುತ್ತೆ ಆಯಿತಾ, ನಿಮ್ಮ ವಿಚಾರದಲ್ಲಿ. ಹಾಗೆ ದೈಹಿಕ ಸಂಪರ್ಕವಾಗುವಾಗಲೂ ಅವರು ನಿಮಗೆ ಸಂಪರ್ಕಿಸುತ್ತಿಲ್ಲ ಚೆನ್ನಾಗಿ ಆಯಿತಾ. ಅದೇ ರೀತಿ ಜಗಳ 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 ಅಂಥದ್ದೇನಾದರೂ ಇದ್ದರೆ ಈ ಒಂದು ತಂತ್ರವನ್ನು ವೀಕ್ಷಕರೇ ಗುರುವಾರದ ದಿವಸ ಮಾಡಿ ನೋಡಿ ವೀಕ್ಷಕರೇ. ಹಂಡ್ರೆಡ್ ಪರ್ಸೆಂಟಾಗಿ ಈ ತಂತ್ರವನ್ನು ನಿಮ್ಮ ಹೆಂಡತಿಯವರ ಮೇಲೆ ಮಾಡಿದರೆ ಸಾಕು ವೀಕ್ಷಕರೇ, ಅವರು ಯಾವಾಗಲೂ ನಿಮ್ಮ ಜೊತೆ ಜಗಳ ಆಡೋದನ್ನು ಇರಲ್ಲ, ನಿಮ್ಮ ಜಗಳ ಪದನೇ ಎತ್ತಲ್ಲ ವೀಕ್ಷಕರೇ. ವೀಕ್ಷಕರೇ, ಈ ತಂತ್ರ ಮಾಡಲಿಕ್ಕೆ ಮೊದಲಿಗೆ ಏನು ಬೇಕಪ್ಪ ಅಂದರೆ, ಮೂರು ಅರಳಿ ಗಿಡದ ಎಲೆಯನ್ನು ತಗೊಳ್ಳಿ ವೀಕ್ಷಕರೇ ಆಯಿತಾ. ಅರಳಿ ಗಿಡದ ಎಲೆಯ ಮೇಲೆ ಏನು ಬರಿತೀರಪ್ಪ ಅಂದರೆ, ಓಂ ಸತಿ ಸ್ವರೂಪಿಣಿ ನಮಃ ಈ ಒಂದು ಮಂತ್ರವನ್ನು ಬರೆದು ಆಯಿತಾ. ನಂತರ ಮೂರು ಅರಿಶಿಣದ ಕೊಂಬನ್ನು ತೆಗೆದುಕೊಂಡ್ಬಿಟ್ಟು ಅದರಲ್ಲಿ ಕಟ್ಟಿ ವೀಕ್ಷಕರೇ. ಕಟ್ಟಿದ ನಂತರ ಏನು ಮಾಡಬೇಕಪ್ಪ ಅಂದರೆ, ಅದು ಒಂದು ಏನಿದೆ ಆ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಕೈಯಲ್ಲಿ ಹಿಡಿದು ಬಿಟ್ಟು ಅದು ಒಂದೇನು ಅರಳಿ ಮರ ಮತ್ತು ಅರಶಿನ ಕೊಂಬನ್ನು ದಾರದಿಂದ ಕಟ್ಟಿರ್ತಾರೋ ಅದನ್ನು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಿದ ನಂತರ ಏನು ಮಾಡಬೇಕಪ್ಪ ಅಂದರೆ ಆಯಿತಾ, ನಿಮ್ಮ ಹೆಂಡತಿಯ ಇಷ್ಟವಾದ ಬಟ್ಟೆ ಅಥವಾ ಉಪಯೋಗಿಸುವ ದಿನ ಡೈಲಿ ಉಪಯೋಗಿಸುವ ಒಂದು ಬಟ್ಟೆಯ ತುಂಡನ್ನು ತೆಗೆದುಕೊಂಡ್ಬಿಟ್ಟು ಆಯಿತಾ, ಅದರಲ್ಲಿ ಒಂದು ಸ್ವಲ್ಪ ಕಟ್ಟಿ ಆಯಿತಾ, ಏನಿದೆ ನೀವು ಮಲ್ಕೊಳ್ಳುವಾಗ ಹೆಂಡತಿಯ ದಿಂಬಿನ ಕೆಳಗೆ ಅದನ್ನು ಇಟ್ಟರೆ ಸಾಕು ವೀಕ್ಷಕರೇ, ಅವರು ಇನ್ನು ಮುಂದೆ ನಿಮ್ಮ ಜೊತೆ ಜಗಳ ಆಗಲ್ಲ, ದೈಹಿಕ ಸಂಪರ್ಕದಲ್ಲಿ ಸಂಪರ್ಕಿಸುತ್ತಾರೆ ಅಂತ ಹೇಳ್ತಾ ವೀಕ್ಷಕರೇ ಇಂದಿನ ತಂತ್ರವನ್ನು ಮುಗಿಸ್ತಾ ಇದ್ದೇನೆ. ಇನ್ನೂ ಕೂಡ ಯಾರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಕಡೆಯಿಂದ ಒಂದು ವಿನಂತಿ ವೀಕ್ಷಕರೇ, ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಮ್ಮ ರಾಘವೇಂದ್ರ ಭಟ್ ಗುರುಜಿಯವರ ನಂಬರ್ಗೆ ಕರೆ ಮಾಡಿ, ಯಾವುದೇ ಸಮಸ್ಯೆಗಳಿದ್ದರೂ ಪರಿಹಾರ ಎಂಬುದನ್ನು ಸೂಚಿಸುತ್ತಾರೆ ಅಂತ ಹೇಳ್ತಾ ಇಂದಿನ ತಂತ್ರವನ್ನು ಮುಗಿಸ್ತಾ ಇದ್ದೇನೆ ವೀಕ್ಷಕರೇ. ಧನ್ಯವಾದಗಳು, ನಮಸ್ಕಾರಗಳು.